Hello friends, welcome back to my YouTube channel. ಇವತ್ತು ನಾನು ನಮ್ಮ ಕರಾವಳಿ ಸ್ಪೆಷಲ್ ಅಂದರೆ ಬೈಂದೂರು, ಕುಂದಾಪುರ, ಉಡುಪಿ ಹಾಗೆ ಮಂಗಳೂರು ಕಡೆ ಮಾಡುವಂಥ ಒಂದು ಸ್ಪೆಷಲ್ ಸ್ವೀಟ್ ರೆಸಿಪಿ thenginakayi sukkinunde ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಸರಿ ಬನ್ನಿ. ಇದನ್ನು ಯಾವಾಗಲೂ ಅಮ್ಮ ಮಾಡೋರು, ಏನಾದರೂ ಫಂಕ್ಷನ್ ಇದ್ದರೆ ಇಲ್ಲ ಯಾರಿಗಾದರೂ ಫಂಕ್ಷನ್ಗೆ ಕೊಡಬೇಕು ಅಂದರೆ. ಹಾಗಾಗಿ ಇವತ್ತು ಅಮ್ಮನ ಹತ್ರನೇ ಹೇಗೆ ಮಾಡೋದು ಅಂತ ಕಲಿತಾ ಇದ್ದೀನಿ. ಹಾಗೆ ನಾವಿಲ್ಲಿ ಮಾಡ್ತಿರೋ ಈ ಸುಕ್ಕಿನುಂಡೆನ ನೀವು ಮನೆಯಲ್ಲೇ ಇರುವಂಥ ಕೆಲವೇ ಕೆಲವು ಐಟಮ್ಸ್ನ ಯೂಸ್ ಮಾಡಿಕೊಂಡು ಸುಲಭವಾಗಿ ಮಾಡ್ಕೋಬೋದು. ಹಾಗಿದ್ರೆ ಮತ್ತೆ ಯಾಕೆ ತಡ, ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನೋಡಿ, ನಾನು ಹೇಳಿದ ಹಾಗೆ ಮೂರರಿಂದ ನಾಲ್ಕು ಐಟಮ್ಸ್ ಇದ್ದರೆ ಸಾಕಾಗತ್ತೆ. ಇಲ್ಲಿ ನಾನು ಮೊದಲು ಎರಡು ತೆಂಗಿನಕಾಯಿನ ತುರಿದು ಇಟ್ಕೊಂಡಿದ್ದೀನಿ. ಆಮೇಲೆ ಒಂದೂವರೆ ಲೋಟ ಅಕ್ಕಿ, ಇದು ತಿಂಡಿ ಅಕ್ಕಿ ಅಂತೀವಲ್ಲ ಅದು, ಅದನ್ನು ತೊಳೆದು ಒಂದು ಗಂಟೆ ಟೈಮ್ ನೆನೆಸಿಟ್ಟಿದ್ದೆ. ಹಾಗೆ ಅದರ ನೀರನ್ನ ಕೂಡ ತೆಗೆದಿಟ್ಟಿದ್ದೀನಿ. ನಿಮಗೆ ಅಷ್ಟೊಂದು ಟೈಮ್ ಇಲ್ಲ ಅಂದರೆ ನೀವು ಒಂದು ಹದಿನೈದು ನಿಮಿಷ ನೆನೆಸಿಟ್ರೆ ಸಾಕಾಗತ್ತೆ. ಹಾಗೆ ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪು, ಬೆಲ್ಲದ ಅಚ್ಚು ಎರಡು ತೊಗೊಂಡಿದ್ದೀನಿ. ಪುಡಿ ಬೆಲ್ಲ ಇದ್ದರೆ ಅದನ್ನು ಹಾಕೋಬೋದು. ಹಾಗೆ ಅರಿಶಿನ ಮತ್ತು ನೀರು, ನಂತರ ಒಂದು ಕಪ್ ರವೆ ತೊಗೊಂಡಿದ್ದೀನಿ. ಮೊದಲಿಗೆ ನಾವು ಅಕ್ಕಿನ ಮಿಕ್ಸರಲ್ಲಿ ಹಾಕಿ ಫುಲ್ ನೈಸಾಗಿ ಹರ್ಕೊಳ್ಳೋಣ ಬನ್ನಿ. ಮಿಕ್ಸರ್ ಜಾರ್ಗೆ ನಾನು ಮೊದಲು ಒಂದು ಮುಷ್ಟಿ ಅಥವಾ ಮುಷ್ಟಿಗಿಂತ ಸ್ವಲ್ಪ ಕಡಿಮೆ ತೆಂಗಿನಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ನಂತರ ಅದಕ್ಕೆ ಅಕ್ಕಿನ ಹಾಕ್ಕೊಳ್ಳೋಣ. ಇವಾಗ ಒಂದು ದೊಡ್ಡ ಲೋಟದಲ್ಲಿ ಒಂದು ಲೋಟ ನೀರನ್ನ ಅರಿಯೋಕೆ ಹಾಕೋತಾ ಇದ್ದೀನಿ. ಹಾಗೆ ಈ ಉಳಿದಿರೋ ಕಾಯಿ ಇದೆಯಲ್ಲ, ಇದು ನಮಗೆ ಬೆಲ್ಲದ ಪಾಕ ಮಾಡುವಾಗ ಬೇಕು, ಹಾಗಾಗಿ ಅದನ್ನು ನಾನು ಸೈಡ್ ಇಟ್ಕೊಳ್ತಾ ಇದ್ದೀನಿ. ಸರಿ, ಫಸ್ಟ್ ಇದನ್ನು ಮಿಕ್ಸರಲ್ಲಿ ರುಬ್ಕೊಂಡು ಬರೋಣ ಬನ್ನಿ. ಅಷ್ಟರಲ್ಲಿ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡೋರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಕೂಡ ಒತ್ತಿ. ಇವಾಗ ನೋಡಿ, ಅರ್ದು ರೆಡಿಯಾಗಿದೆ. ನೋಡಿ, ಇಷ್ಟು ನೈಸಾಗಿ ಹರ್ಕೊಂಡಿದ್ದೀನಿ. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಹಾಗೆ ಕಾಲು ಸ್ಪೂನ್ ಅರಿಶಿಣನ ಹಾಕ್ಕೊಳ್ತಾ ಇದ್ದೀನಿ. ನಂತರ ಇದನ್ನೆಲ್ಲ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಇದು ಮಿಕ್ಸ್ ಆಗಿದೆ. ನಂತರ ಕಾಯಿ ಮತ್ತು ಬೆಲ್ಲದ ಪಾಕನ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಪಾಕ ರೆಡಿ ಮಾಡ್ಕೊಳ್ಳೋಕ್ಕೂ ಮೊದಲು ನಾವಿಲ್ಲಿ ಒಂದು ಕಾವಲಿನ ಇಟ್ಟು ಅದಕ್ಕೆ ನಾವು ರವೆ ತಗೊಂಡಿದ್ವಲ್ಲ ಆಗ ಅದನ್ನು ಹಾಕಿಬಿಟ್ಟು ಹುರ್ಕೋಬೇಕು ಫಸ್ಟು. ಹಾಗೆ ಹುರಿಯುವಾಗ ಇದನ್ನು ಮೀಡಿಯಮ್ ಉರಿನಲ್ಲಿ ಒಂದು ನಾಲ್ಕರಿಂದ ಐದು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹುರಿತಾ ಇರಿ. ನೋಡಿ, ಇವಾಗ ಒಂದು ನಾಲ್ಕರಿಂದ ಐದು ನಿಮಿಷ ಆಗಿದೆ.
ಗೊತ್ತಾಗುತ್ತೆ ನಿಮಗೆ ರವೆ ಹುರಿದಿರೋದು ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಅವಾಗ ಗೊತ್ತಾಗುತ್ತೆ. ಸರಿ, ಇವಾಗೆಲ್ಲನೂ ರೆಡಿ ಇದೆ, ಪಾಕ ಮಾಡ್ಕೊಳ್ಳೋಣ. ಇದಕ್ಕೆ ಒಂದು ಬಾಣಲೆ ಇಟ್ಟು ಅದಕ್ಕೆ ಎರಡು ಸ್ಪೂನ್ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಈ ಎಣ್ಣೆ ಏನಕ್ಕಪ್ಪ ಅಂದರೆ ತಳ ಹಿಡಿಬಾರ್ದು, ಯಾಕಂದರೆ ಬೆಲ್ಲ ಮತ್ತು ಕಾಯಿ ಹಾಕಿದಾಗ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ತಳ ಹಿಡಿಬಾರ್ದು ಅನ್ನೋದಕ್ಕೆ ನಾನು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ಕಾಯಿನ ಹಾಕ್ಕೊಳ್ಳೋಣ. ಹಾಗೆ ಇಲ್ಲೂ ಕೂಡ ಉರಿನ ನೀವು ಮೀಡಿಯಮ್ ಇಲ್ಲ ಸ್ಲೋ ಇಟ್ಕೊಂಡ್ರೂ ಪರವಾಗಿಲ್ಲ, ದೊಡ್ಡದಿಟ್ಟರೆ ಬೇಗ ತಳ ಹಿಡಿದು ಬಿಡುತ್ತೆ. ಇವಾಗ ಇದಕ್ಕೆ ನಾನು ಅಚ್ಚು ಬೆಲ್ಲನ ಪುಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ಒಂದು ಮೂರರಿಂದ ನಾಲ್ಕು ಸ್ಪೂನ್ ಆಗುವಷ್ಟು ನೀರು ಹಾಕ್ಕೊಂಡ್ರೆ ಸಾಕು, ಜಾಸ್ತಿ ಮಾತ್ರ ಹಾಕೋಕೆ ಹೋಗಬೇಡಿ. ಬೆಲ್ಲ ಅದಾಗಿನೇ ಕರ್ಗುತ್ತೆ ನೆಕ್ಸ್ಟು ಬಿಸಿಗೆ. ಇವಾಗ ಇಷ್ಟಾದಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ, ಯಾವುದೇ ಗಂಟಿಲ್ಲದೆ ಇರೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋಗಿ. ಹಾಗೆ ಇದನ್ನು ಕೈ ಬಿಡದೆ ಮಿಕ್ಸ್ ಮಾಡಬೇಕಾಗತ್ತೆ, ಇಲ್ಲಾಂದರೆ ತಳ ಹಿಡಿಯೋಕೆ ಸ್ಟಾರ್ಟ್ ಆಗುತ್ತೆ. ಇದಕ್ಕೆ ಕಡಿಮೆ ಅಂದರೂ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಕೇ ಬೇಕು ಪಾಕ ಕಟ್ಟೋಕೆ. ಹಾಗಾಗಿ ಇದನ್ನು ಕೈ ಬಿಡದೆ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿರಿ. ನೋಡಿ, ಇವಾಗ ಹದಿನೈದು ನಿಮಿಷ ಆಗ್ತಾ ಇದೆ ಆಲ್ಮೋಸ್ಟು. ಪಾಕ ಕಟ್ಟೋಕೆ ಸ್ಟಾರ್ಟ್ ಆಗಿದ್ದು ಗೊತ್ತಾಗತ್ತೆ, ಯಾಕಂದರೆ ನೀವು ಅದನ್ನು ತಿರ್ಸೋವಾಗ ಸ್ವಲ್ಪ ಅಂಟಾಗಿ ಗಟ್ಟಿಯಾಗಿ ಟೈಟಾಗಿ ಹಿಡಿಯೋಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಆವಾಗ ಪಾಕ ಕಟ್ತಾ ಇದೆ ಅಂತ ಅರ್ಥ. ಹಾಗೆ ಪಾಕ ಕಟ್ಟಿದೆಯಾ ಅಂತ ನೋಡೋಕೆ ಕೈಗೆ ಒಂದು ಸ್ವಲ್ಪ ನೀರು ತಾಕ್ಸ್ಕೊಂಡು ಈ ಮಿಕ್ಸ್ಚರ್ನ ಒಂದು ಸ್ವಲ್ಪ ಉಂಡೆ ಕಟ್ಟಿ ನೋಡಿ. ಅದೇನಾದರೂ ಚೆನ್ನಾಗಿ ಉಂಡೆ ಕಟ್ಟೋಕೆ ಬಂತು, ಪುಡಿ ಪುಡಿಯಾಗಿ ಓಪನ್ ಆಗಿಲ್ಲ ಅಂದರೆ ಅದು ಪಾಕ ಕಟ್ಟಿದೆ ಅಂತ ಅರ್ಥ. ನೋಡಿ, ಇಲ್ಲೂ ಕೂಡ ಪಾಕ ಎಷ್ಟು ಚೆನ್ನಾಗಿ ಕಟ್ಟಿದೆ ಅಂದರೆ ನೋಡಿ, ಉಂಡೆ ಮಾಡಿದ್ರೆ ನೀಟಾಗಿ ಉಂಡೆ ಆಗ್ತಾ ಇದೆ. ನೋಡಿ, ಈ ಥರ ಉಂಡೆ ಕಟ್ಟೋಕೆ ಬಂತು ಅಂದರೆ ಪಾಕ ಆಗಿದೆ ಅಂತ ಅರ್ಥ. ಇವಾಗ ಇದಕ್ಕೆ ನಾವು ನೆಕ್ಸ್ಟು ರವೆನ ಹಾಕ್ಕೊಳ್ಳೋಣ. ನಂತರ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಎರಡು ನಿಮಿಷ ಆದಮೇಲೆ ಗ್ಯಾಸ್ನ ನಾವು ಆಫ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಆಗಿದೆ. ನಾನು ಗ್ಯಾಸ್ ಆಫ್ ಮಾಡ್ತಾ ಇದ್ದೀನಿ. ನಂತರ ಇದನ್ನು ಉಂಡೆ ಕಟ್ಕೊಳ್ಳೋಣ. ಹಾಗೆ ಸ್ವಲ್ಪ ಬಿಸಿ ಇರುವಾಗಲೇ ನಿಮ್ಗೆ ಯಾವ ಸೈಜ್ ಬೇಕು ಆ ಸೈಜ್ಗೆ ಉಂಡೆನ ಕಟ್ಕೊಳ್ಳಿ. ಇವಾಗ ಉಂಡೆ ರೆಡಿಯಾಗಿದೆ. ಇದನ್ನು ಎಣ್ಣೆಯಲ್ಲಿ ಹುರ್ಕೊಳ್ಳೋಣ ಬನ್ನಿ. ಇದನ್ನು ಹುರ್ಕೊಳ್ಳೋಕ್ಕೆ ಒಂದು ಬಾಣಲಿಯಲ್ಲಿ ಎಣ್ಣೆ ತೊಗೊಂಡಿದ್ದೀನಿ. ಎಣ್ಣೆ ಫುಲ್ ಕಾದ ನಂತರ ನಾವು ನೀವು ಆ ಕಟ್ಟಿರೋ ಉಂಡೆ ಏನಿದೆ ಅಲ್ಲ ಅದನ್ನು ಮೊದಲು ಅಕ್ಕಿ ಹಿಟ್ಟು ಅರ್ದಿಟ್ಟಿದ್ರಲ್ಲ ಅದರಲ್ಲಿ ಕಂಪ್ಲೀಟಾಗಿ ಮುಳುಗಿಸ್ಕೊಳ್ಳಿ. ನಂತರ ಅದನ್ನು ಒಂದೊಂದಾಗಿ ಎಣ್ಣೆಯಲ್ಲಿ ಬಿಡ್ತಾ ಹೋಗಿ. ನೋಡಿ, ಈ ರೀತಿ ನಿಧಾನಕ್ಕೆ ಬಿಡ್ತಾ ಹೋಗಿ. ಹಾಗೆ ಬಿಡೋವಾಗ ಅದು ಒಂದಕ್ಕೊಂದು ಅಂಟ್ಕೊಳ್ಳುತ್ತೆ, ತೊಂದರೆ ಇಲ್ಲ. ಅದು ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಅದಾಗೆ ಬಿಟ್ಕೊಡುತ್ತೆ, ಇಲ್ಲ ನೀವೇ ತೆಗಿಬಹುದು. ಹಾಗೆ ಎಣ್ಣೆಗೆ ಬಿಟ್ಟ ನಂತರ ಸಡನ್ನಾಗಿ ತಿರ್ಗ್ಸಕ್ಕೆ ಹೋಗಬೇಡಿ, ಯಾಕಂದರೆ ಅದು ಓಪನ್ ಆಗುತ್ತೆ. ಹಾಗಾಗಿ ಒಂದು ಎರಡು ನಿಮಿಷ ಆದಮೇಲೆ ಅದನ್ನು ನಿಧಾನಕ್ಕೆ ತಿರ್ಗಿಸ್ಕೋಬೇಕಾಗತ್ತೆ.
ನೋಡಿ, ಈ ಥರ ನಿಧಾನಕ್ಕೆ ಎತ್ಬಿಟ್ಟು ಅದನ್ನು ನಿಧಾನಕ್ಕೆ ತಿರುವು ಹಾಕಿ, ಸ್ವಲ್ಪ ಭಾರ ಇರುತ್ತೆ ಅದು, ಇಲ್ಲಿ ನೋಡೋಕ್ಕೆ ನಮಗೆ ತುಂಬ ಲೈಟ್ ವೆಯ್ಟ್ ಅನಿಸುತ್ತೆ, ಆದರೆ ತಿರ್ಗಿಸೋವಾಗ ತುಂಬ ಭಾರ ಇದೆ ಅದು.
ಹಾಗೆ ಉಂಡೆಗಳೆಲ್ಲ ಆದಮೇಲೆ ಈ ಹಿಟ್ಟೇನಿದೆ ಅಲ್ಲ, ಅದು ಉಳಿದಿದ್ರೆ ಇನ್ನು ನೀವು ಅದನ್ನು ಬಿಸಾಕಬೇಕಾಗಿಲ್ಲ ಅಥವಾ ವೇಸ್ಟ್ ಮಾಡಬೇಕಾಗಿಲ್ಲ. ಆ ಹಿಟ್ಟಿಗೆ ನೀವು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಅದರಲ್ಲಿ ನೀರು ದೋಸೆನ ಮಾಡ್ಕೋಬಹುದು. ಅದಕ್ಕೆ ಕಾಯಿ ಹಾಕಿರೋದ್ರಿಂದ ತುಂಬ ರುಚಿಯಾಗಿ ಕೂಡ ಬರುತ್ತೆ.
ನೋಡಿ, ಹೀಗೆ ಎರಡೂ ಕಡೆ ತಿರ್ಗ್ಸಾಕಿದ ನಂತರ ಒಂದು ನಾಲ್ಕರಿಂದ ಐದು ನಿಮಿಷದಲ್ಲಿ ಆಗೋಗುತ್ತೆ. ಮತ್ತು ನಿಮಗೆ ಇಲ್ಲಿ ಅದು ಬೇಯೋವಾಗ ನಿಮಗೆ ಕಲರ್ ಗೊತ್ತಾಗಲ್ಲ ಬೆಂದಿದೆಯೋ ಇಲ್ವಾ ಅಂತ, ಆದರೆ ಬೆಂದಿರುತ್ತೆ. ಒಂದು ನಾಲ್ಕರಿಂದ ಐದು ನಿಮಿಷ ಕೊಟ್ಟರೆ ಆರಾಮಾಗಿ ಬೆಂದಿರುತ್ತೆ ಅದು. ನಂತರ ಇದು ಚೆನ್ನಾಗಿ ಎಣ್ಣೆ ಎಲ್ಲ ಇಳಿಯೋ ಥರ ಒಂದು ಪೇಪರ್ ಮೇಲೆ ಹಾಕ್ಕೊಳ್ಳಿ. ನೋಡಿ, ಇವಾಗ ತಣ್ಣ ಆಗಿದೆ, ನಾನೆಲ್ಲ ಬಿಡಿಸಿದ್ದೆ, ಹಾಗಾಗಿ ನೋಡಿ ಈ ಥರ ಬಂದಿದೆ. ಹಾಗೆ ಕಲರ್ ಕೂಡ ಬಂದಿದೆ ನೋಡಿ. ನೋಡಿ ಎಷ್ಟು ಗರಿ ಗರಿಯಾಗಿ ರುಚಿಯಾಗಿ ಬಂದಿದೆ ಇದು. ನೋಡಿದ್ರಲ್ಲ ಫ್ರೆಂಡ್ಸ್, ಅಂಗಡಿಯಿಂದ ಸ್ವೀಟ್ಸ್ ತಂದು ತಿನ್ನೋ ಬದಲು ಈ ರೀತಿ ಮನೇಲೇ ಮಾಡಿ ತಿಂದರೆ ರುಚಿಯಾಗಿ ಇರೋದಲ್ಲದೆ ಹೆಲ್ದಿಯಾಗಿ ಕೂಡ ಇರುತ್ತೆ. ಮತ್ತು ಕೆಲವೊಬ್ಬರು ಇದನ್ನು ಹೆಸರು ಕಾಳಲ್ಲೂ ಮಾಡ್ತಾರೆ. ನಾನು ನೆಕ್ಸ್ಟ್ ಅದರ ವಿಡಿಯೋ ನಿಮಗೆ ಹಾಕ್ತೀನಿ. ಸರಿ ಫ್ರೆಂಡ್ಸ್, ನೀವು ಇದನ್ನು ಒಮ್ಮೆ ಮಾಡಿ ನೋಡಿ, ರುಚಿ ಹೇಗಿದೆ ಅಂತ comment ಮಾಡಿ ತಿಳಿಸಿ. ಹಾಗೆ like, share, Subscribe ಮಾಡೋದನ್ನು ಮರಿಬೇಡಿ. ಮತ್ತೆ ನಾವು ಇನ್ನೊಂದು ವಿಡಿಯೋಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.